ಹ್ಞೂ ಸರ್, ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ ಮೇಡಮ್?
ನಮಗೆ ಅದರಲ್ಲಿ ಗಿಲ್ಲಿ ಇಷ್ಟ ಆಗ್ತಾನೆ ಸರ್.
ಏನಕ್ಕೆ ಇಷ್ಟ ಮೇಡಮ್ ಗಿಲ್ಲಿ?
ಗಿಲ್ಲಿ ಅಂದರೆ ಬಡವ್ರ ಮನೇಲಿ ಬೆಳೆದಿದ್ದಾನೆ, ಹಂಗಾಗಿ ಬಡವ್ರ ಮಕ್ಕಳೇ ಬೆಳಿಬೇಕನ್ನೋ ಆಸೆ. ಹಂಗಾಗಿ ಟಾಸ್ಕಲ್ಲೆಲ್ಲ ನೋಡಿದ್ರೆ ಅವರೇ ಚೆನ್ನಾಗಿ ಆಟ ಆಡೋದು. ಹಾಗಾಗಿ ನನಗೆ ಗಿಲ್ಲಿ ಗೆಲ್ಲಬೇಕನ್ನೋ ಆಸೆ ಇದೆ.
ಬಿಗ್ ಬಾಸ್ ಗಿಲ್ಲಿ ಯಾಕೆ ಇಷ್ಟ?
ನಮಗೆ ಗಿಲ್ಲಿ ಬ್ರೋ, ಗಿಲ್ಲಿ ನಟ. ಗಿಲ್ಲಿ ನಟ ಏಕೆ ಅಂದರೆ ಅವನು ಬಡವ, ಹಳ್ಳಿ ಹುಡುಗ. ಏಕೆಂದರೆ ನಾವು ಹಳ್ಳಿ ಹುಡುಗರಾಗಿರೋದ್ರಿಂದ ಅವನಿಗೆ ಸಪೋರ್ಟ್ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ಮತ್ತು ಬಿಗ್ ಬಾಸಲ್ಲಿ ಯಾವುದೇ ಟಾಸ್ಕ್ ಕೊಟ್ಟರು ಅವ್ನು ಚೆನ್ನಾಗಿ ಆಡ್ತಾನೆ. ಆ ಟಾಸ್ಕ್ನ ಅವನು ರೀಡ್ ಮಾಡ್ತಾನೆ. ಮನೆಯವ್ರು ಯಾರು ಯಾರು ಹೆಂಗೆಂಗೆ ಅಂತ ಅರ್ಥ ಮಾಡಿಕೊಂಡು ಅವರಿಗೆ ಪಕ್ಕಾ ಟಕ್ಕರ್ ಕೊಡುತ್ತಾನೆ ನೋಡಿ ಬ್ರೋ.
ಗಿಲ್ಲಿ.
ಗಿಲ್ಲಿ ಏನಕ್ಕೆ ಇಷ್ಟ?
ಅವನು ನೇರವಾಗಿ ಮಾತಾಡ್ತಾನೆ, ಕಾಮಿಡಿ ಮಾಡ್ತಾಯಿರ್ತಾನೆ, ಅದಕ್ಕೆ.
ಸರ್, ಇಷ್ಟ ಇಲ್ಲದೆ ಇರೋಂಥ ವ್ಯಕ್ತಿ ಯಾರು ಬಿಗ್ ಬಾಸ್ ಅಲ್ಲಿ?
ಸಹ ಇಷ್ಟ ಇಲ್ಲ ಅಂತ ಎಲ್ಲರೂ ಇಷ್ಟ ಸರ್ ನನಗೆ.
ನಮಗೆ ಬಿಗ್ ಬಾಸಲ್ಲಿ ಗಿಲ್ಲಿ ಗೆಲ್ಲಿಬೇಕನ್ನೋ ಆಸೆ ಇದೆ. ಯಾಕೆಂದರೆ ಅವನು ಬಡತನದಲ್ಲಿ ಬಂದಿರೋ ಹುಡುಗ, ಹಾಗಾಗಿ ಅವನೇ ಗೆಲ್ಲಬೇಕನ್ನೋ ಆಸೆ ಇದೆ.
ಅದಕ್ಕೆ ನಮಗೆ ಗಿಲ್ಲಿ ಗೆಲ್ಬೇಕನ್ನೋ ಆಸೆ ಐತೆ.
ಟಾಸ್ಕ್ ಅಂತ ಬಂದರೆ ಅವನು ಎಲ್ಲದರಲ್ಲೂ ಚೆನ್ನಾಗೇ ಮಾಡಿದ್ದಾನೆ. ಹಂಗಾಗಿ ನಮಗೆ ಅವನೇ ಗೆಲ್ಲಬೇಕಂತ ಆಸೆ. ನಮ್ಮ ಸಪೋರ್ಟ್ ಯಾವತ್ತಿದ್ರು ಗಿಲ್ಲಿಗೆ ಇರುತ್ತೆ.
ಗಿಲ್ಲಿಗೆ
ಟಾಪ್ 3ಯಲ್ಲಿ ಯಾರು ಬರ್ತಾರೆ ಅಂತಂದರೆ ಗಿಲ್ಲಿ ಫಸ್ಟೇ ಬರೋದು, ಸೆಕೆಂಡ್ ಕಾವ್ಯ ಬರ್ಬೋದು, ಅದು ಬಿಟ್ಟರೆ ರಘು ಬರ್ಬೋದು.
ಗಿಲ್ಲಿ ಫಸ್ಟ್ ಬರುತ್ತೆ, ರಘು ಬರ್ಬೋದು ಅಂತ Gilli.
ನಮ್ಮ ವಿಶಸ್ is Gilli.
ಇಷ್ಟ ಆಗದೆ ಇರೋಂಥ ವ್ಯಕ್ತಿ ಯಾರು?
ಇಷ್ಟ ಆಗದೆ ಇರೋವಂಥ ವ್ಯಕ್ತಿ ಅಂದರೆ ನನಗೆ ರಾಶಿಕಾ
ಏನಕ್ಕೆ?
ಬ್ರೋ. ಅವಳು ಏಕೆ ಅಂದರೆ ಇಷ್ಟು ದಿನ ಬರೀ ಇವನು ಯಾರಪ್ಪ ಅವನು,
ಸೂರಜ್.
ಸೂರಜ್ ಮೇಲೆ ಡಿಪೆಂಡ್ ಆಗಿದ್ಲು. ಬರೀ ಸೂರಜ್ ಬಂದ ತಕ್ಷಣ ನಾನು ಲವ್ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಒಂದೆರಡು ದಿನ ಇದ್ಲು, ಚೆನ್ನಾಗಿದ್ಲು. ಅದಾದಮೇಲೆ ಅವ್ನು ಬೇಡ ಹಂಗೆ ಹಿಂಗೆ ಅಂತ ಹೇಳಿ ಇದು ಮಾಡ್ತಾಳೆ. ಬಟ್ ಎಲ್ಲೋ ಒಂದೊಂದು ಸಲ ಚೆನ್ನಾಗಿ ಆಡ್ತಾಳೆ, ಇಲ್ಲ ಅಂತೇನು ಹೇಳಲ್ಲ. ಬಟ್ ನನಗೆ ಇಷ್ಟ ಆಗದಿರೋ ವ್ಯಕ್ತಿ ಅಂದರೆ ರಾಶಿಕಾ.
ಇವ್ರು ವಿನ್ ಆಗ್ಲೇಬಾರ್ದು ಅಂದ್ರೆ ಯಾವ ವ್ಯಕ್ತಿ?
ಸರ್, ನಮ್ಮ ಪ್ರಕಾರ ಹಂಗೆ ಯಾರು ವಿನ್ ಆಗ್ಬಾರ್ದು ಅಂತ ಹೇಳಕ್ಕಿಂತ ಮುಂಚೆ ನಮಗೆ ವಿನ್ ಆಗ್ಬೇಕಾಗಿರೋದೇ ಗಿಲ್ಲಿ.
ಗಿಲ್ಲಿ.
ನಿಮ್ಮ ಪ್ರಕಾರ ಟಾಪ್ 3 ಯಾರ್ಯಾರು ಬರ್ಬೋದು ಸರ್?
ಸರ್ ಗಿಲ್ಲಿ, ಕಾವ್ಯ ಮತ್ತು ರಕ್ಷಿತಾ.
ಹಾಂ ಹಾಂ, ರಕ್ಷಿತ್ ಯಾರು ಗೆಲ್ಬೇಕು?
ಗಿಲ್ಲಿ ಸರ್.
ಟಾಪ್ 3 ಯಾರು ಬರ್ಬೋದು?
ಟಾಪ್ 3 ಬ್ರೋ ಅಶ್ವಿನಿ, ಗಿಲ್ಲಿ ನಟ, ಕಾವ್ಯ.
ಹ್ಞೂ ಹ್ಞೂ ಕಾವ್ಯ.
ಹಾಂ
ಈಗ ಆಲ್ರೆಡಿ ಎಲಿಮಿನೇಟ್ ಆಗಿದಾರಲ್ಲ, ಅದರಲ್ಲಿ ಯಾವ ವ್ಯಕ್ತಿ ಇದ್ದಿದ್ರೆ ನಿಮ್ಗೆ ಇನ್ನೂ ಕ್ರೇಜ್ ಅನ್ಸ್ತದೆ?
ಹಾಂ, ಎಲಿಮಿನೇಟ್ ಆಗಿರೋದ್ರಲ್ಲಿ ನಮಗೆ ಸೂರಜ್ ಇದ್ದಿದ್ರೆ ಚೆನ್ನಾಗೇ ಅನಿಸ್ತಿತ್ತು ಬ್ರೋ. ಹಾಂ.
ಗಿಲ್ಲಿನೇ ಏನಕ್ಕೆ ಗೆಲ್ಬೇಕು?
ಸರ್ ಅವನು ಸಿಂಪಲ್ಲಾಗಿರ್ತಾನಲ್ಲ ಸರ್, ಅವನು ಒಳ್ಳೆತನ ಒಳ್ಳೆತನ ಯಾವತ್ತೂ ಗೆಲ್ಲಬೇಕು ಸರ್, ಅದಕ್ಕೆ.
ಹಾಂ,
ಗಿಲ್ಲಿ ಇಷ್ಟ ಆಗ್ತಾನೆ ಸರ್.
ಏನಕ್ಕೆ ಇಷ್ಟ ಗಿಲ್ಲಿ?
ಅವ್ನ ಕಾಮಿಡಿ ಇಷ್ಟ, ಮತ್ತು ಎಲ್ಲರನ್ನೂ ನಗಿಸ್ಕೊಂಡಿರ್ತಾನೆ. ಅವ್ನು ಚೆನ್ನಾಗಿ ಮಾಡ್ತಿದ್ದಾನೆ. ಆಟ ಟಾಸ್ಕ್ ಎಲ್ಲ ಬಂದರೆ ಕಂಪ್ಲೀಟ್ ಮಾಡ್ತಾನೆ. ಬಡವ್ರ ಮಕ್ಕಳು ಬೆಳಿಬೇಕು, ಚೆನ್ನಾಗೆ ಬರಬೇಕು ಅಂತ ನಮ್ಗೆ ಆಸೆ ಸರ್.
ಯಾರು ಇಷ್ಟ ಆಗಲ್ಲ ಮೇಡಮ್?
ಇಷ್ಟ ಆಗಲ್ಲ ಅನ್ನೋದೇನಿಲ್ಲ ಸರ್, ಎಲ್ಲರೂ ಇಷ್ಟ ಆಗ್ತಾರೆ. ಬಟ್ ನಮಗೆ ಗಿಲ್ಲಿ.
ಹಾಂ, ಟಾಪ್ 3 ನಿಮ್ಮ ಪ್ರಕಾರ ಯಾರು ಬರ್ಬೋದು?
ಗಿಲ್ಲಿ, ಕಾವ್ಯ, ಇನ್ನೊಬ್ರು ಇವಳು.
ಗಿಲ್ಲಿ ಬರ್ತಾನೆ ಸರ್, ಗಿಲ್ಲಿ ಫಸ್ಟ್ ಬರ್ತಾನೆ, ಕಾವ್ಯ ಬರ್ತಾಳೆ.
ಹಾಂ
ಅದು ಬಿಟ್ಟು ನೆಕ್ಸ್ಟ್ ಅಂದರೆ.
ಅವ್ರಿಗೆ
ಸರ್, ಈಗ ಇರೋ ಪ್ರೆಸೆಂಟಲ್ಲಿ ಫೇಕಾಗಿ ಆಡ್ತಾ ಇರೋದು, ಇನ್ನು ಕ್ಯಾರೆಕ್ಟರ್ ಹೊರಗಡೆ ಬಂದಿಲ್ಲ ಅನ್ನೋ ವ್ಯಕ್ತಿ ಯಾರು ಸರ್?
ನನ್ನ ಅನಿಸಿಕೆ ಸರ್ ಸ್ಪಂದನ ಅನಿಸುತ್ತೆ ಸರ್.
ಕಂದ.
ಹೌದು.
ಈಗ ಆಲ್ರೆಡಿ ಎಲಿಮಿನೇಟ್ ಆಗಿ ಹೋಗಿದಾರಲ್ಲ, ಆ ಸ್ಪರ್ಧೆಗಳಲ್ಲಿ ಯಾರು ಇದ್ದಿದ್ರೆ ಇನ್ನೂ ಕ್ರೇಜ್ ಅನಿಸ್ತಾ ಇತ್ತು ನಿಮಗೆ?
ಹೌದು ಸರ್. ಸರ್ ಅದರಲ್ಲಿ ಮಾಳು.
ಮಾಳು.
ಹೌದು ಸರ್.
Thank you.
Ashwini ತುಂಬ ಬಾಯಿ ಬ್ರೋ, ಏನಿಲ್ಲ, ಸುಮ್ಮನೆ ಅದೇ ಕೈಲಾಗದೆ ಇರೋನ್ ಮೈಯೆಲ್ಲ ಪರ್ಚ್ಕೊಂಡು ಅನ್ನಂಗೆ ಸುಮ್ಮನೆ ಜಾಸ್ತಿ ಮಾತಾಡ್ತಾಳೆ, ಏನೂ ಆಗಲ್ಲ ಅಷ್ಟೇ ಬ್ರೋ.
Rashika.
Rashika ಅಂದರೆ ಡಿಪೆಂಡ್ ಅಪಾನ್ ಬೇರೆಯವರು, others, depend upon others.
Dhruvanth.
Dhruva ಅಂತಂದರೆ ಅವನು ಸುಮ್ಮನೆ ಬೇರೆಯವ್ರನ್ನ ಮಿಮಿಕ್ರಿ ಮಾಡಿಕೊಂಡು ಬೇರೆಯವ್ರನ್ನೆಲ್ಲ ಆಡಿಸ್ಕೊಡೋಕ್ಕೆ ಅವನು ಲಾಯಕ್.
Spandana.
Spandana is okay, but ಫೈನಲ್ಗೆ ಬರ್ತಾಳೆ ಅಂತ ಏನು ಹೇಳೋಕ್ಕಾಗಲ್ಲ. ಬಟ್ ಎಲಿಮಿನೇಟ್ ಆಗೋದ್ರಲ್ಲಂತೂ ಫಿಕ್ಸ್.
Kavya.
Kavya top 2 ಅಂದರೆ ಗಿಲ್ಲಿ ಕಾವ್ಯ ಮಧ್ಯೆ ಫೈನಲಲ್ಲಿ ಗಿಲ್ಲಿ ಕಾವ್ಯನೇ ಇರ್ತಾರೆ. ಅದರಲ್ಲಿ ಗಿಲ್ಲಿ ಗೆಲ್ತಾನೆ, ರನ್ನರ್ಸ್ ಅಪ್ ಕಾವ್ಯ ಆಗ್ತಾಳೆ.
ಗಿಲ್ಲಿ.
ಗಿಲ್ಲಿ ಅವನ ಬಗ್ಗೆ ನೋ ಕಾಮೆಂಟ್ಸ್, ಹೇಳೋಕ್ಕೆ ಹೋಗ್ಬಾರ್ದು. ಬಟ್ ಕಪ್ಪು ಅಂತೂ ಗಿಲ್ಲಿದೆ.